ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ Hardik Pandya ಡಿವೋರ್ಸ್ ನಂತರ ಪತ್ನಿಗೆ ಶೇಕಡ ಎಪ್ಪತ್ತರಷ್ಟು ಆಸ್ತಿ ಸಿಗುತ್ತಾ ಅಥವಾ ಇಲ್ವಾ ಅನ್ನೋದರ ಬಗ್ಗೆ ವಿಡಿಯೋ. ಅದಕ್ಕೂ ಮುಂಚೆ ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ಭಾರತೀಯ ಕ್ರಿಕೆಟಿಗ Hardik Pandya ತಮ್ಮ ವೃತ್ತಿ ಮತ್ತು ವೈಯಕ್ತಿಕ ಜೀವನದಲ್ಲಿ ದೊಡ್ಡ ಸವಾಲುಗಳನ್ನು ಎದುರಿಸುತ್ತಿದ್ದಾರೆ. ಗುಜರಾತ್ ಟೈಟಾನ್ಸ್ನಿಂದ ಮುಂಬೈ ಇಂಡಿಯನ್ಸ್ಗೆ ವ್ಯಾಪಾರಗೊಂಡಾಗಿನಿಂದ ಐಪಿಎಲ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರು ಅಭಿಮಾನಿಗಳಿಂದ ನಿರಂತರವಾಗಿ ಬೊಬ್ಬೆ ಹಾಕಿಸಿಕೊಳ್ಳುತ್ತಿದ್ದಾರೆ. ಮುಂಬೈ ಇಂಡಿಯನ್ಸ್ ತಂಡವು ಆಡಿದ ಹದಿನಾಲ್ಕು ಪಂದ್ಯಗಳಲ್ಲಿ ಕೇವಲ ನಾಲ್ಕು ಪಂದ್ಯಗಳಲ್ಲಿ ಗೆದ್ದು ಐಪಿಎಲ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂಕಪಟ್ಟಿಯಲ್ಲಿ ಕೊನೆಯ ಸ್ಥಾನದಲ್ಲಿ ಅಭಿಯಾನ ಮುಗಿಸಿತು. ಈ ಎಲ್ಲಾ ಗೊಂದಲಗಳ ಜೊತೆಗೆ Hardik Pandya ಅವರು ತಮ್ಮ ಪತ್ನಿ ತನಿಷಾನಿಂದ ವಿಚ್ಛೇದನ ಪಡೆಯುತ್ತಿದ್ದಾರೆ ಎಂಬ ಭಾರೀ ವದಂತಿಗಳು ಕಳೆದ ಮೂರ್ನಾಲ್ಕು ದಿನಗಳಿಂದ ಹರಿದಾಡುತ್ತಿವೆ. ನತಾಶಾ ತನ್ನ ಇನ್ಸ್ಟಾಗ್ರಾಮ್ ಖಾತೆಯಿಂದ ಪಾಂಡ್ಯ ಹೆಸರನ್ನು ತೆಗೆದುಹಾಕಿದ್ದಾರೆ ಮತ್ತು Hardik Pandya ಮಾರ್ಚ್ ನಾಲ್ಕರಂದು ತನ್ನ ಪತ್ನಿಗೆ ಹುಟ್ಟುಹಬ್ಬದ ಶುಭಾಶಯ ತಿಳಿಸಿರುವುದು ಅವರ ವೈಯಕ್ತಿಕ ಸಂಬಂಧದಲ್ಲಿ ಬಿರುಕು ಬಗ್ಗೆ ಅನುಮಾನಗಳನ್ನು ಹುಟ್ಟುಹಾಕಿದೆ. ಆಲ್ರೌಂಡರ್ Hardik Pandya ತಮ್ಮ ಆಸ್ತಿ ಮಾಲೀಕತ್ವದ ಬಗ್ಗೆ ಮಾತು. ಸ್ಟಾರ್ ದಂಪತಿಗಳ ವಿಚ್ಛೇದನದ ಇತ್ಯರ್ಥದ ಭಾಗವಾಗಿ Hardik Pandya ಅವರು ತಮ್ಮ ಆಸ್ತಿಯಲ್ಲಿ ಶೇಕಡಾ ಎಪ್ಪತ್ತರಷ್ಟು ತನಿಷಾಗೆ ವರ್ಗಾಯಿಸಬೇಕಾಗಬಹುದು ಎಂಬ ವದಂತಿಗಳು ಹರಿದಾಡುತ್ತಿವೆ. ಆದರೆ Hardik Pandya ವಿಚ್ಛೇದನದ ಪ್ರಕ್ರಿಯೆಗಳ ಬಗ್ಗೆ ನಡೆಯುತ್ತಿರುವ ವದಂತಿಗಳಿಗೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ತನಗೆ ತನ್ನ ಸಹೋದರ ಕೃನಾಲ್ ಪಾಂಡ್ಯ ಮತ್ತು ತನ್ನ ತಂದೆಗೆ ಸೇರಿದ ಪ್ರತಿಯೊಂದು ಆಸ್ತಿಯಲ್ಲೂ ತನ್ನ ತಾಯಿಯ ಹೆಸರು ಇದೆ ಎಂದು Hardik Pandya ಸ್ಪಷ್ಟವಾಗಿ ಉಲ್ಲೇಖಿಸಿರುವ ಹಿಂದಿನ ಸಂದರ್ಶನದ ವಿಡಿಯೋ ಇದೀಗ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ. ಎರಡು ಸಾವಿರದ ಹದಿನೇಳರ ವಿಡಿಯೋವೊಂದು ಗೌರವ್ ಕಪೂರ್ ಅವರೊಂದಿಗಿನ ಹಳೆಯ ಸಂದರ್ಶನದಲ್ಲಿ ಹೇಳಿರುವಂತೆ ಮನೆ, ಕಾರಿನಿಂದ ಹಿಡಿದು ಎಲ್ಲಾ ತನ್ನ ತಾಯಿಯ ಹೆಸರಿನಲ್ಲಿದೆ. ಐವತ್ತರಷ್ಟು ಆಸ್ತಿಯು ಇನ್ನೊಬ್ಬರ ಪಾಲಾಗುವುದಿಲ್ಲ ಎಂದು Hardik Pandya ಹೇಳುತ್ತಿದ್ದಾರೆ. ಸಂಕ್ಷಿಪ್ತ ವಿಡಿಯೋದಲ್ಲಿ ನನ್ನ ತಂದೆ, ಸಹೋದರ ಮತ್ತು ನನ್ನ ಆಸ್ತಿಯಲ್ಲಿಯೂ ನನ್ನ ತಾಯಿಯ ಹೆಸರನ್ನು ಸೇರಿಸಲಾಗಿದೆ. ಕಾರು ಹೊಂದುವುದರಿಂದ ಹಿಡಿದು ಮನೆವರೆಗೂ ಎಲ್ಲವನ್ನೂ ತಾಯಿಯ ಹೆಸರಿನಲ್ಲಿ ಮಾಡಲಾಗಿದೆ ಎಂದು Hardik Pandya ಹೇಳಿದ್ದು ವಿಚ್ಛೇದನದ ಕಥೆಗೆ ಮತ್ತೂಂದು ಟ್ವಿಸ್ಟ್ ನೀಡಿದೆ. Hardik Pandya ಅವರ ಆಸ್ತಿಯು ಎಲ್ಲಾ ಅವರ ತಾಯಿಯ ಹೆಸರಿನಲ್ಲಿದೆ ಮತ್ತು ತನಿಷಾಗೆ ಎಪ್ಪತ್ತು ಪರ್ಸೆಂಟ್ ಅಲ್ಲ, ಎಪ್ಪತ್ತು ರೂಪಾಯಿ ಸಿಗಲ್ಲ ಎಂದು Hardik Pandya ಅವರು ತಿಳಿಸಿದ್ದಾರೆ. ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿದ್ದಕ್ಕೆ thanks for watching. Next ವಿಡಿಯೋದಲ್ಲಿ ಸಿಗೋಣ.